ನಮಸ್ತೆ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮಾಡಿ ತೋರಿಸುವ ಅಡುಗೆ Sajje Rotti. Sajje Rotti ಮಾಡಲು ಬೇಕಾಗಿರುವ ಮುಖ್ಯ ಪದಾರ್ಥ ಸಜ್ಜಿ. ಇದನ್ನು ನಾವು ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಕೊಂಡು ಬರಬೇಕು. ಇದಕ್ಕೆ ಬೇಕಾದರೆ ಸ್ವಲ್ಪ ಜೋಳ, ಸ್ವಲ್ಪ ಅಕ್ಕಿ, ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಧನಿಯಾ ಬೀಜ ಹಾಕಿ ಹಿಟ್ಟು ಮಾಡಿಸ್ಕೊಂಬಂದ್ರೆ ಈ ಥರ ರೆಡಿ ಆಗುತ್ತೆ. ಹಿಟ್ಟಿಗೆ ಮಿಕ್ಸ್ ಮಾಡಲು ಸ್ವಲ್ಪ ಉಪ್ಪು. Sajje Rotti ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕಾಯಿಸಿ. ನಂತರ ಹಿಟ್ಟನ್ನು ಮಧ್ಯದಲ್ಲಿ ತಗ್ಗು ಮಾಡಿ ಕಾಯ್ದಂಥ ನೀರನ್ನು ಹಾಕಿ ಚಿಟಿಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ತಣ್ಣೀರನ್ನು ಹಾಕುತ್ತಾ ಹಿಟ್ಟು ಹದ ಬರುವವರೆಗೆ ನಾದಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿಕೊಂಡು ನಮಗೆ ತಟ್ಟುವುದಕ್ಕೆ ಹದ ಬರುವವರೆಗೆ ನಾದಿ ಒಂದು ಸೈಡಿಗೆ ಇಡಬೇಕು. ನಂತರ ಲಿಂಬೆ ಗಾತ್ರದ ಉಂಡೆಯನ್ನು ತೆಗೆದುಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕಿ ತಟ್ಟಬೇಕು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಟಿಕೊಳ್ಳಬಹುದು. ಹಿಂದಿನ ಸಂಚಿಕೆಯಲ್ಲಿ ನಾನು ಜೋಳದ ರೊಟ್ಟಿ ಲಟ್ಟಿಸಿ ಮಾಡುವುದನ್ನು ತೋರಿಸಿದ್ದೇನೆ. ಈ ಸಂಚಿಕೆಯಲ್ಲಿ ನಾನು Sajje Rotti ತಟ್ಟಿ ಮಾಡುವುದನ್ನು ತೋರಿಸುತ್ತಿದ್ದೇನೆ. ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ರೊಟ್ಟಿಯನ್ನು ತಟ್ಟಿ. ಈಗ ತಟ್ಟಿದ ರೊಟ್ಟಿಯನ್ನು ಬಿಸಿ ಹಂಚಿನ ಮೇಲೆ ಹಾಕಿ ಒಂದು ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ಎಲ್ಲ ಕಡೆ ಸವರಬೇಕು. ರೊಟ್ಟಿಯನ್ನು ಎರಡು ಸೈಡು ಬೇಯಿಸಿ.
ಈಗ ಎರಡೂ ಕಡೆ ಬೇಯ್ದಂಥ ರೊಟ್ಟಿ ನಮಗೆ ಬೇಕಾದರೆ ಹಂಚಿನಲ್ಲಿ ಕಟಿ ಮಾಡಿಕೊಳ್ಳಬಹುದು, ಇಲ್ಲವಾದರೆ ಮೆತ್ತಂದೆ ತೆಗೆಯಬಹುದು. ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ Sajje Rotti ಸವಿಯಲು ರೆಡಿ. Sajje Rotti ಮಾಡುವ ವಿಧಾನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.